ನಮಸ್ತೆ karnataka. ಈ ಪಪ್ಪೀಸು ಸೋಲ್ಡ್ ಔಟ್ ಆಗಿರೋದು ಆಂಧ್ರ ಪ್ರದೇಶ್ ಏಲೂರಿಗೆ. ಈ ಕ್ಲೈಂಟ್ ಬಗ್ಗೆ ಹೇಳಲೇಬೇಕು ನಾವು. ಜಸ್ಟ್ ಒನ್ ಕಾಲಲ್ಲಿ "Sir, I need puppy from your kennel" ಅಂತ ಜಸ್ಟ್ ಒನ್ ಕಾಲಲ್ಲಿ ಟೂ ಪಪ್ಪೀಸ್ನ ಬುಕ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ಆ ಟ್ರಸ್ಟನ್ನು ನಾವು ಉಳಿಸ್ಕೊಂಡಿದ್ದೀವಿ ಇವತ್ತು. ಪಪ್ಪಿ ಸೇಫಾಗಿ ರೀಚ್ ಆಗಿದೆ. ನೀವು ಫುಲ್ ವಿಡಿಯೋ ನೋಡ್ಬೋದು. ಇದು ನಾವು ವ್ಯಾಕ್ಸಿನೇಷನ್ ಬುಕ್ ಅವೈಲಬಲ್ ಇರುತ್ತೆ ಅಂತ ಹಾಕಿದ್ದೀವಿ. ನೀವು ನೋಡ್ಬೋದು, ವ್ಯಾಕ್ಸಿನೇಷನ್ ಬುಕ್ ಆಲ್ಸೋ ಅವೈಲಬಲ್. ಈ ಥರ ಪಪ್ಪಿ ಪ್ಯಾಕ್ ಮಾಡಿ. Safe transportation we have all over India, all over Bangalore. We have safe transportation, nothing to worry. This is the female puppy one we sold, and another female puppy was this. Only Quality Sparks. Keep supporting Arya Kennels. ನಮಸ್ತೆ karnataka. Shih Tzu male and female puppies available ಇದೆ. ಟೂ ಪೇರ್ಸ್ ಅವೈಲಬಲ್ ಇದೆ. ಇದೊಂದು ಪೇರ್ ಆಗಿರುತ್ತೆ. And thank you so much guys, three K followers ಆಗಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಈ ಥರ ಲವ್ ಆ್ಯಂಡ್ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಹಿಂಗೆ ಇರಬೇಕು. Thank you so much. Father line ಬಂದು direct import grandson, mother line ಬಂದು ಡೈರೆಕ್ಟ್ ಇಂಪೋರ್ಟ್ ಡಾಟರ್. ಇದು this is the second pair we have at present. See the colour. Colour ನೀವೇ ನೋಡ್ಬೋದು ಯಾವ ಥರ ಇದೆ ಕಲರು ಅಂತ. Colour and marking, perfect body marking. Thank you so much. Keep supporting Arya Kennels like this. Thank you so much. ನಮಸ್ತೆ karnataka. Thank you so much Arya Kennel family. Thank you so much guys. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇದೇ ಥರ ಇರಬೇಕು. ಫೈವ್ ಕೆ ಫಾಲೋವರ್ಸ್ ರೀಚ್ ಆಗಿಬಿಟ್ಟಿದ್ದೀವಿ ಇವತ್ತು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನಾನು ಬೆಳಗ್ಗೆ ಎದ್ದು ಮಾರ್ನಿಂಗ್ ಪೇಜ್ ನೋಡಿದ ತಕ್ಷಣ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಮಗೆ ಕೊಟ್ಟಿರೋ ಮಾತು ನಾನು ಉಳಿಸ್ಕೊಂಡೇ ಉಳಿಸ್ಕೊತೀನಿ. ನೈನ್ ಕೆಗೆ ಪಪ್ಪಿ ಗಿವ್ ಅವೇ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲೇ ಪಪ್ಪಿ ಗಿವ್ ಅವೇ ಆಗೇ ಆಗುತ್ತೆ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸದಿಂದನೇ ನಾವು ಈ ಲೆವೆಲ್ಗೆ ಬಂದಿರೋದು. ಅದನ್ನು ನಾವು ಉಳಿಸ್ಕೊಂಡೇ ಉಳಿಸ್ಕೊತೀವಿ. Thank you so much guys. ಈ ಪಪ್ಪಿ ಪ್ಲೇಸ್ ಆಗಿರೋದು ಬಂದು ಬ್ಯಾಂಗ್ಳೂರ್ ಯಶವಂತಪುರ್ಗೆ. ಟೂ ಪಪ್ಪೀಸ್ ತೊಗೊಂಡಿದ್ದಾರೆ ಕಸ್ಟಮರು. ಒಂದು ಮೇಲ್, ಒಂದು ಫೀಮೇಲ್ ಪಪ್ಪಿನ. ಡಿಫ್ರೆಂಟ್ ಬ್ಲಡ್ ಲೈನ್ ಪಪ್ಪಿ ಆಗಿರುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪಪ್ಪೀಸು. ನೀವೇ ನೋಡ್ಬೋದು. ಕಸ್ಟಮರ್ ಫುಲ್ ಹ್ಯಾಪಿ. ನಮಗೆ ಕಸ್ಟಮರ್ ಖುಷಿನೇ ಬೇಕಾಗಿರೋದು. ಆ್ಯಂಡ್ ನಾನಂತೂ ತುಂಬ ಹ್ಯಾಪಿ ಇವತ್ತು. ಫೈವ್ ಕೆ ಫಾಲೋವರ್ಸ್ ರೀಚ್ ಮಾಡಿದ್ದೀರಾ. ನಿಮ್ಮ ಲವ್ ಆ್ಯಂಡ್ ನಿಮ್ಮ ಸಪೋರ್ಟಿಂದಲೇ ನಾವು ಈ ಮಟ್ಟಕ್ಕೆ ಬಂದಿರೋದು. ಅದನ್ನು ನಾವು ಯಾವತ್ತೂ ಮರೆಯಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ nine K puppy puppy give away hundred percent ಮಾಡೇ ಮಾಡ್ತೀನಿ. ವೆಯ್ಟ್ ಮಾಡ್ತಾಯಿರಿ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಆಗೋಂಟ. Thank you so much. Keep supporting Arya Kennels. Thank you so much guys.